ಎಲ್ಲ ಹಿರಿಯರಿಗೂ ಸಪ್ರೇಮ ನಮಸ್ಕಾರ. ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸಹ ಕಲಾವಿದರು, ಹಿರಿಯರು ಹಾಗೂ ಅನ್ನದಾತರು, ಎಲ್ಲಕ್ಕಿಂತಲೂ ಮೀರಿ ತಮ್ಮದ ಯಾವುದೇ ಸ್ವಾರ್ಥ ಇಲ್ಲದೆ ತಾವು ಕ್ಯಾಮರಾ ಹಿಂದೆ ನಿಂತ್ಕೊಂಡು, ತಾವು ಆ ಕುಂಚವನ್ನು ಹಿಡ್ಕೊಂಡು, ತಾವು ಸ್ಟಾರ್ಟ್ ಕಟ್ ಹೇಳ್ತಾ ನಮ್ಮನ್ನ ಚೆನ್ನಾಗಿ ಜನಗಳ ನೋಡೋ ರೀತಿನಲ್ಲಿ ನೋಡ್ಸಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ನನ್ನ ತಾಂತ್ರಿಕ ವರ್ಗ, ಇವರೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು. ಸಿನಿಮಾ ಆಗಲಿ ಅಥವಾ ಧಾರಾವಾಹಿ ಆಗಲಿ ಒಂದು ಸಾಂಘಿಕ ಪ್ರಯತ್ನ. ಆ ಧಾರಾವಾಹಿಗೆ ಹಣ ಹೂಡಿಕೆ ಮಾಡುವಂತಹ ನಿರ್ಮಾಪಕರಿಂದಲಾಗಲಿ ಅಥವಾ ಅದನ್ನ ಜನಗಳಿಗೆ ತಲುಪಿಸುವಂತಹ ವಾಹಿನಿ ಆಗಲಿ, ತಂಡದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ತಾಂತ್ರಿಕ ವರ್ಗದಾರ ಆಗಲಿ, ಎಲ್ಲರೂ ಸೇರಿ ಮಾಡುವಂತಹ ಸಾಂಘಿಕ ಪ್ರಯತ್ನಕ್ಕೆ ಸಿಕ್ಕುವಂತಹ ಆ ಗೌರವವೇ ನಮ್ಮೆಲ್ಲರಿಗೂ ಹಂಚಿಕೆ ಆಗುವಂಥ ಗೌರವ. ಹಾಗಾಗಿ ಯಾರಾದರೂ ಇದು ನನ್ನಿಂದ ಆಯಿತು ಅಥವಾ ನಾನು ಮಾಡಿದ್ರಿಂದ ಆಯಿತು ಅಂತ ತಿಳ್ಕೊಂಡ್ರೆ ಬಹುಶಃ ತಪ್ಪಾಗುತ್ತೆ. ಹಾಗಾಗಿ ನಾವೆಲ್ಲರೂ ಸೇರಿ ತುಂಬ ಪ್ರೀತಿಯಿಂದ, ತುಂಬ ಆತ್ಮಗೌರವದಿಂದ, ತುಂಬ ವಿಶ್ವಾಸದಿಂದ ನಿಮಗೆ ಒಂದು ತಟ್ಟೆಯಲ್ಲಿ ಚೆನ್ನಾಗಿರುವಂತಹ ರುಚಿ ರುಚಿಯಾದಂತಹ ಅನ್ನ, ಹಣ್ಣು, ಕುಡಿಯೋಕ್ಕೆ ಚೆನ್ನಾಗಿರುವಂತಹ ಪಾನೀಯ ಎಲ್ಲವನ್ನೂ ನಾವು ನಿಮ್ಮ ಮುಂದೆ ಅರ್ಪಿಸಿದ್ದೀವಿ. ಅದನ್ನು ತಿಂದು ಸಂತೋಷಪಟ್ಟು ಆತ್ಮಾನಂದ ಅನುಭವಿಸಿ ನೀವು ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡೋದಷ್ಟೇ ನಾವು ನಿಮ್ಮನ್ನು ಕೇಳ್ಕೊಳ್ತಾ ಇರೋದು. ಹಾಗಾಗಿ ಈ ತಂಡದ ಪರವಾಗಿ ನಮ್ಮನ್ನು ಇಷ್ಟೊಂದು ಪ್ರೀತಿಯಿಂದ ನಿಮ್ಮ ಮನಸ್ಸಿನಲ್ಲಿರುವಂತಹ ಎಲ್ಲ ಪ್ರಶ್ನೆಗಳು ಉತ್ತರ ಕೇಳುವಂತಹ ಈ ಸುಸಂದರ್ಭ ನಿಜವಾಗ್ಲೂ ಬಹಳ ಶ್ಲಾಘನೀಯ. ಕಲಾವಿದನಾಗಿ ಪ್ರತಿಯೊಂದು ಪಾತ್ರವು ಅವನು ಬೆಳಿಗ್ಗೆ ಹುಟ್ಟಿದಾಗ ಹುಟ್ಟುತ್ತಾನೆ, ಮತ್ತೆ ರಾತ್ರಿ ಮಲಕೊಂಡಾಗ ಉಸಿರಾಟ ಒಂದು ಬಿಟ್ಟು ಸಾಯ್ತಾನೆ, ಮತ್ತು ಮಾರನೇ ದಿನ ತಿರುಗಿ ಹೊಸದಾಗಿ ಹುಟ್ಟಬೇಕು. ಹಾಗಾಗಿ ನಾ ಹಿಂದೆ ಐವತ್ತು ಸಿನಿಮಾ ಮಾಡಿದ್ದೀನಿ, ಐನೂರು ಎಪಿಸೋಡ್ ಮಾಡಿದ್ದೀನಿ, ಅದು ಯಾವುದೂ ಪ್ರಯೋಜನಕ್ಕೆ ಬರಲ್ಲ. ನಿನ್ನೆ ನಾವು ಏನು ಮಾಡಿದ್ದೀವಿ ಅನ್ನೋದು ಕೇವಲ ನಮ್ಮ ಮನಸ್ಸಿನ ಒಳಗಡೆ ನಮಗೆ ಕೊಡಬಹುದಾದಂಥ ಒಂದು ಉತ್ತೇಜನ, ಒಂದು ಆತ್ಮಾಭಿಮಾನ ಅಷ್ಟೇ ಹೊರತು ಆವತ್ತು ಬೆಳಿಗ್ಗೆ ನಾವೇನು ಮಾಡ್ತೀವಿ. ಹಾಗಾಗಿ ಪ್ರತಿಯೊಂದು ದಿನ ಕಲಾವಿದನೂ ಹುಟ್ಟುತ್ತಾನೆ, ಕಲೆನೂ ಹುಟ್ಟುತ್ತೆ, ಹಾಗೆ ಪಾತ್ರನೂ ಹುಟ್ಟುತ್ತೆ. ನೆನ್ನೆ ತುಂಬ ಚೆನ್ನಾಗಿ ಮಾಡಿದ್ರಲ್ಲ ಸರ್, ಯಾಕೆ ಇವತ್ತು ಎರಡು ಟೇಕ್ ತಗೊಂಡ್ರಿ ಅಂತ ಕೇಳಿದ್ರೆ, ಅದು ಆ ಸಮಯ ಸಂದರ್ಭ. ಹಾಗಾಗಿ ಇದರಲ್ಲಿ ನಮ್ಮನ್ನ ಪ್ರತಿಯೊಂದು ಆ ಕಣ್ಣಿನ ನೋಟ ಇರಬಹುದು, ಮಾತಿನ ಓಟ ಇರಬಹುದು, ಆ ಓಘ ಇರಬಹುದು, ಅದೆಲ್ಲವನ್ನು ತುಂಬಾ ನೇರ್ಪಾಗಿ, ಅದಕ್ಕೆ ಕೆಲವು ಕನ್ನಡದ ಪದಗಳನ್ನ ನಾನು ಇದುವರೆಗೂ ಬಳಕೆಯಲ್ಲಿ ಇಲ್ಲದೆ ಇರುವಂಥದ್ದು ಉಪಯೋಗಿಸ್ತಾ ಇರೋದಕ್ಕೆ ಮುಖ್ಯವಾದಂಥ ಕಾರಣ, ಒಬ್ಬ ಕಲಾವಿದನಿಗೆ ಭಾಷೆಯನ್ನ ಪ್ರಬುದ್ಧವಾಗಿ ಇರ್ತಕ್ಕಂಥ ಭಂಡಾರವನ್ನ ಉಳಿಸಿ ಮುಂದಿನ ಪೀಳಿಗೆಗೆ ತಲುಪಿಸುವಂತಹ ಆದ್ಯ ಕರ್ತವ್ಯ ಇರುತ್ತೆ. ಅದನ್ನ ನಮ್ಮ ತಂದೆಯವರು ಹೇಳ್ತಾ ಇದ್ರು. ಹಾಗಾಗಿ ಇಲ್ಲಿರುವಂತಹ ಸಾಕಷ್ಟು ಮಹನೀಯರು ನಮ್ಮ ತಂದೆಯವರನ್ನ ಹ್ಮ್ ತೆರೆಯ ಮೇಲೋ ತೆರೆಯ ಹಿಂದೋ ಅಥವಾ ವೈಯಕ್ತಿಕ ಜೀವನದಲ್ಲೋ ನೋಡಿರ್ತೀವಿ. ಹಾಗಾಗಿ ಅವರ ಆಶಯಗಳನ್ನ, ಅವರ ಮಾತುಗಳನ್ನ, ಅವರ ಜೀವನ ಶೈಲಿಯನ್ನ ನಾವು ಅಳವಡಿಸ್ಕೊಂಡಿರೋದ್ರಿಂದ ಸರ್ವತ್ರ ಪೂಜೆ ಆಯ್ತು. ಎಲ್ಲರೂ ನಮಗೆ ಗೌರವ ಕೊಡ್ತಾರೆ. ಅವರು ಗೌರವ ಕೊಟ್ಟಾಗ ನಾನು ಅದು ವಿಕ್ರಮ ಕೊಡ್ತಾ ಇರೋಂಥ ಗೌರವ ಅಂತ ತಿಳ್ಕೊಂಡ್ರೆ ಅದು ಬಹಳಷ್ಟು ಮೂರ್ಖತನ. ನನಗೆ ಸಿಗ್ತಾ ಇರುವಂತಹ ಗೌರವ ಕೇವಲ ಕಲಾಕೇಸರಿ ನಟ ಸಾಮ್ರಾಟ್ ಕಲಾಭೀಷ್ಮ ಉದಯ್ ಕುಮಾರ್ ಅವರಿಗೆ ತಲುಪಿಸುವಂಥದ್ದು. ನಾನು ಕೇವಲ ಪೋಸ್ಟ್ಮನ್ ಮಾತ್ರ. ಈ ಥರ ಈಸ್ಕೊಂಡು ಅಡ್ರೆಸ್ಗೆ ತಲುಪಿಸೋದಷ್ಟೇ ನನ್ನ ಕೆಲಸ. ಸೊ ಹಾಗಾಗಿ ನನ್ನನ್ನು ಅಷ್ಟೇ ಗೌರವದಿಂದ ಕೆಲವು ಸಲ ನನ್ನ ಸಹಕಲಾವಿದರು, ನನ್ನ ನಿರ್ದೇಶಕರು, ಸರ್ ನಾವು ಉದಯ್ ಕುಮಾರ್ ಅವ್ರ ಜೊತೆನಲ್ಲಿ ಕೆಲಸ ಮಾಡಿದ ಹಾಗೆ ಅನ್ನ ಅನ್ನಿಸ್ತು ಅಂತಂದಾಗ ನನ್ನ ಜನ್ಮ ಸಾರ್ಥಕ್ಯ. ನಾನು ಮಾಡುವಂತಹ ಪಾತ್ರ ನೇರ್ಪಾಗಿದ್ರೆ ಅದಕ್ಕೆ ಖಂಡಿತವಾಗಿಯೂ ಅರವತ್ತು ಪರ್ಸೆಂಟ್ ಹೊಣೆ ಉದಯ್ ಕುಮಾರ್ ಅವರು, ಇನ್ನ ಮೂವತ್ತೊಂಬತ್ತು ಪರ್ಸೆಂಟ್ ನನ್ನ ತಾಂತ್ರಿಕ ವರ್ಗ, ಒಂದೇ ಒಂದು ಪರ್ಸೆಂಟ್ ನಾನು. ಹಾಗಾಗಿ ಆ ಒಂದು ಪರ್ಸೆಂಟ್ನ ನೀವು ಆಶೀರ್ವಾದ ಮಾಡಿ. ನನ್ನ ಜೊತೆಯಲ್ಲಿ ನನ್ನ ಹಿರಿಯ ಕಲಾವಿದರಾದಂಥ ಸುಂದರರಾಜ್ ಅವರಾಗಲಿ, ಈಗಾಗಲೇ ಸಾಕಷ್ಟು ಅನುಭವಿ ಸಿನಿಮಾಗಳನ್ನು ಮಾಡಿ ಸೀರಿಯಲ್ಗಳನ್ನು ಮಾಡಿರುವಂತಹ ನಾಯಕ ನಟ ಅನಿರುದ್ಧ್ ಅವರಾಗಲಿ, ಇದುವರೆಗೂ ನಾನು ಒಂದು ದಿನಾನೂ ಕೆಲಸ ಮಾಡೋಕ್ಕಾಗಲಿಲ್ಲ. ನಮ್ಮನ್ನೇ ಬೇರೆ ಟ್ರ್ಯಾಕಲ್ಲಿ ಇಟ್ಬಿಟ್ಟಿದ್ದಾರೆ. ನಾವಿಬ್ಬರು ಒಂದಾಗಿ ಆ್ಯಕ್ಟ್ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇದೆ. ಒಬ್ಬ ಕಲಾವಿದನಿಗೆ ಇನ್ನೊಬ್ಬ ಕಲಾವಿದನ ಜೊತೆಯಲ್ಲಿ ಪೈಪೋಟಿಯಿಂದ ನಡೆಸ್ ನಟಿಸುವಂತಹ ಅವಕಾಶ ಒಬ್ಬ ಕಲಾವಿದ ನಿಜವಾಗ್ಲೂ ಗೌರವ ತರುವಂಥದ್ದು. ಹಾಗಾಗಿ ನನಗೆ ಈ ತಂಡದಿಂದ ಆ, ನಿರ್ದೇಶಕರು, ನಿರ್ಮಾಪಕರು ನನಗೂ ನೇರ ಕಾಂಟ್ಯಾಕ್ಟ್ ಇಲ್ಲ. ನಿರ್ದೇಶಕರು ಇದರಲ್ಲಿ ನಿಮಗೊಂದು ವಿಲನ್ ಪಾತ್ರ ಇದೆ ಅಂದ್ರು. ಯಾಕೆ ಸ್ವಾಮಿ ಹಾಗಂತೀರಿ? ನಾನು ಸೂಪರ್ ವಿಲನ್ ಮಗ, ವಂಶ ಪಾರಂಪರ್ಯವಾಗಿ ನಾವು ವಿಲನ್ಗಳು. ಹಾಗಾಗಿ ನನಗೆ ವಿಲನ್ ಪಾತ್ರ ಅಂತಂದ್ರೆ ತುಂಬಾ ಇಷ್ಟ, ಖಂಡಿತ ಕೊಡಿ. ಇದಕ್ಕೆ ಯಾವುದು ಏನು ಎತ್ತ ಅಂತ ನಾನು ಮಿಕ್ಕಿದ್ ಯಾವುದು ಕೇಳಲ್ಲ. ಯಾವತ್ತಿಂದ ಬರಬೇಕು, ನಾನು ಹೇಗಿರ್ಬೇಕು, ನಿಮ್ದೆರಡು ಫೋಟೋಸ್ ಕಳಿಸಿ ಸರ್. ಆಗ ಗೊತ್ತಿಲ್ಲದೇನೋ ಗೊತ್ತಿ ಗೊತ್ತಿದ್ದೋ ಏನೋ ಅಥವಾ ಸೋಮಾರಿತನಕ್ಕೋ ಒಂದಷ್ಟು ಗಡ್ಡ ಬಿಟ್ಕೊಂಡ್ಬಿಟ್ಟಿದ್ದ.
ಅದರದ್ದು ಫೋಟೋಸ್ ಕಳಿಸ್ದೆ. ತುಂಬ ಚೆನ್ನಾಗಿದೆ ಸರ್ ಅಂದ್ರೆ, ಅಯ್ಯೋ ಯಾಕೆ ಇವ್ರಿಗೆ ಅನ್ನಿಸ್ತು, ಹ್ಮ್ ಇರಲಿ ಆಯಿತು. ಇದಕ್ಕೆ ಮೀಸೆ ಅಂದರು. ಇಲ್ಲ ಸರ್, ನೀವು ಈ ಗಡ್ಡನ ಹಾಗೇ ಬಿಟ್ಕೊಂಡು ಮೇಂಟೈನ್ ಮಾಡಿ ಅಂತಂದರು. ಸರಿ ಅಂದೆ. ಕಾರ್ಯನು ಕಾರಣದಿಂದ ನನ್ನ ಪಾತ್ರ ಬರೋದಕ್ಕೆ, ಪಾತ್ರ ಮೊದಲನೇ ದಿನವೇ ಬಂತು. ಮೊದಲನೇ ದಿನ ಶೂಟಿಂಗ್ ಶುರುವಾಗಿದ್ದ ದಿನ ಮೊದಲನೇ ದಿನ ನನ್ನ ಪಾತ್ರ, ಅದು ನನ್ನ ಹೆಗ್ಗಳಿಕೆ. ಫಸ್ಟ್ ಶಾಟ್ ಫೇಸ್ ಮಾಡಿದೆ ನಾನೇ. ಅಷ್ಟೊತ್ತಿಗಾಗಲೇ ನಾನು ಸುಮಾರಾಗಿ ಬಂದಿತ್ತು. ಸರ್ ಈ ಗೆಟಪ್ ತುಂಬ ಚೆನ್ನಾಗಿದೆ, ಕಂಟಿನ್ಯೂ ಮಾಡಿ ಅಂದರು. ಸೊ ಹಾಗಾಗಿ ಯಾವಾಗಲೂ ನೀಟ್ ಶೇವ್ ಮಾಡ್ಕೊಳ್ತಾ ಇದ್ದಂಥ ನಾನು ಯಾರಿಗೂ ಗುರುತು ಸಿಕ್ಕದೇ ಇರೋ ಥರ ಈ ಗೆಟಪ್ ಕೊಟ್ಟಿದ್ದೀನಿ. ಇದಕ್ಕೊಂಥರ ನನಗೆ ತುಂಬ ಸಂತೋಷ ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ಇದುವರೆಗೂ ನನ್ನ ನನ್ನ ನಾ ನಾನು ಕಾಣಿಸದೇ ಇರೋಂಥ ಮುಖ ನನ್ನ ಸ್ಕ್ರೀನಲ್ಲಿ ಕಾಣಿಸಿದಾಗ ಅರೆ ಚೆನ್ನಾಗಿದ್ದೀನಲ್ಲ ಶುಭಾಷ್ ಅನ್ನೋ ಥರ ಅನ್ನಿಸುತ್ತೆ. ಹಾಗಾಗಿ ನನಗೆ ಈ ಗೆಟಪ್ ತುಂಬ ಇಷ್ಟ ಆಗಿದೆ, ಈ ಪಾತ್ರ ತುಂಬ ಇಷ್ಟ ಆಗಿದೆ. ನಮ್ಮ ಅಣ್ಣ ಸುಂದರರಾಜ್ ಅವರು ಹೇಳಿದ್ರು, ಇದಕ್ಕೆ ನಿಜವಾದಂಥ ಬುನಾದಿ ಅಂತಂದ್ರೆ ಆ ಡೈಲಾಗ್ಗಳು ಬರೆದಿರುವಂತಹ ನಮ್ಮ ಯೋಗಾನಂದ ಅವರು. ನನ್ನನ್ನು ತುಂಬ ಚೆನ್ನಾಗಿ ಕಾಣಿಸಿದಂಥ ನನ್ನ ಕ್ಯಾಮ್ರಾಮನ್ಗಳು, ನನ್ನ ಸುಂದರವಾಗಿ ಕಾಣಿಸುವಂತಹ ನನ್ನ ನಮ್ಮ ಮೇಕಪ್ ತಂಡ, ನನಗೆ ಗಂಟ್ಲ ಆರಿ ಆ ಕಿರ್ಚಾಟದಲ್ಲಿ ಆ, ಅಂದಾಗ ನನಗೆ ನೀರು ಕೊಟ್ಟವನು ನನ್ನ ಅನ್ನದಾತ. ಹಾಗಾಗಿ ಇವರೆಲ್ಲರೂ ಸಾಂಘಿಕ ಪ್ರಯತ್ನದಿಂದ ಈ ಪಾತ್ರ ನಿಮ್ಮೆಲ್ಲರ ಮನಸ್ಸಿಗೆ ತೃಪ್ತಿ, ಸಂತೋಷ, ಶಬಾಷ್ ಇನ್ನೊಂದ್ಸಲ ಉದಯ್ ಕುಮಾರ್ ಅವ್ರನ್ನ ಸ್ಕ್ರೀನಲ್ಲಿ ನೋಡ್ದಂಗೆ ಅನ್ಸುತ್ತೆ ಅಂತ ಅನ್ಕೊಂಡ್ರೆ ನನ್ನ ಜನ್ಮ ಸಾರ್ಥಕ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ನಮ್ಮ ತಂಡಕ್ಕೆ ಸಾವಿರಾರು ಎಪಿಸೋಡ್ಗಳು ನಿಮ್ಮೊಂದ ಕೂಡುವಂತಹ ಎಲ್ಲ ಶಕ್ತಿಯನ್ನು ಆ ಭಗವಂತ ಕೊಡಲಿ ಅಂತ ನಿಮ್ಮೆಲ್ಲರೂ ಮತ್ತೊಮ್ಮೆ ಮಗದೊಮ್ಮೆ ಸವಿನಯದಿಂದ ನಮಸ್ಕಾರ ಮಾಡುವಂತಹ ಕಲಾಕೇಸರಿ ಉದಯ್ ಕುಮಾರ್ ಅವರ ಮಗ ವಿಕ್ರಮ್ ಉದಯ್ ಕುಮಾರ್.
ಕೇವಲ ಶೀರ್ಷಿಕೆ ಮಾತ್ರ, ಕೇವಲ ಶೀರ್ಷಿಕೆ ಅದೇ ಇದೆ, ವಾಹಿನಿ ಅದೇ ಇದೆ, ನಾನು ಅದೇ ಇದ್ದೀನಿ. ಅದು ಮೂರು ಜ ಮೂರು ಬಿಟ್ಟರೆ ಬೇರೆ ಎಲ್ಲನೂ ಬದಲಾಗಿದೆ.
ಏನು ಕಾರಣಕ್ಕೆ ಅದು ಬದಲಾಗಿತ್ತು?
ಕಾರಣಾಂತರಗಳಿಂದ.
ಎಷ್ಟು ದಿವಸ ಶೂಟ್ ಆಗಿತ್ತು?
ಅದು ಒಂದು ಇಪ್ಪತ್ತ್ಮೂರು ಸಂಚಿಕೆಗಳು ಚಿತ್ರೀಕರಣ ಆಗಿತ್ತು.
ಅದು ಅವ್ರದ್ದೇ ಪ್ರೊಡಕ್ಷನ್ ಆಗಿತ್ತಾ ಅಥವಾ ಬೇರೆ?
ಅವ್ರದ್ದೇ ಅವ್ರದ್ದೇ ಪ್ರೊಡಕ್ಷನ್ ಆಗಿತ್ತು.
ಹಾಗೆ ಎಲ್ಲ ನನ್ನ ಮಾಧ್ಯಮದ ಮಿತ್ರರಿಗೆ ಈ ಶುಭ ಮುಂಜಾನೆಯ ಶುಭಾಶಯಗಳನ್ನ ಹೇಳ್ತಾ, ನಿರ್ಮಾಪಕ ಅಂದರೆ ರಾಜಣ್ಣ ಅವರು ಯಾವತ್ತು ಹೇಳ್ತಾ ಇದ್ರು ಅನ್ನದಾತರು ಅಂತ. ಆ ರೀತಿಯಾದ ಅನ್ನದಾತರಾದಂಥ ಪದ್ಮ ಪದ್ಮನಾಭ ಅವರು ಬಂದಿದ್ದಾರೆ. ಅವರು ಈ ಒಂದು ಧಾರಾವಾಹಿಯ ಅಂದರೆ suryavamshada ನಿರ್ಮಾಪಕರಷ್ಟೇ ಅಲ್ಲ, ನನ್ನ ಹಿಂದಿನ ಚಿತ್ರ ಕಾಲೇಜ್ ಕುಮಾರ್ ಅನ್ನೋದು ಒಂದು ಅದರಲ್ಲಿ ಅಭಿನಯಿಸಿದ್ದೆ, ಅದರ ನಿರ್ಮಾಪಕರು ಅವರೇ. ಹಾಗಾಗಿ ಅವರ ನನ್ನ ಒಂದು ಒಡನಾಟ ಮುಂಚೆನೇ ಇತ್ತು. ಬಹುಶಃ ಈ ಒಂದು ಧಾರಾವಾಹಿಗೆ ಈ ಸತ್ಯಮೂರ್ತಿ ಅನ್ನೋ ಪಾತ್ರಕ್ಕೆ ನಾನೇ ಬೇಕು ಅಂತ ಆಯ್ಕೆ ಮಾಡಿದಾಗ ಹರಿ ನನಗೆ ಸಂಪರ್ಕದಲ್ಲಿದ್ದರು. ಆಗ ಹೇಳಿದೆ, ನಾನು ಧಾರಾವಾಹಿ ಮಾಡೋದೇ ಬಹಳ ಕಡಿಮೆ, ಯಾಕೆಂದರೆ ಅದರ ಅನುಭವ ನನಗೆ ಸಾಕಷ್ಟು ಆಗಿದೆ. ಅಂದರೆ ಅದೇನು ಕೆಟ್ಟ ಅನುಭವ ಅಂತ ಹೇಳಲ್ಲ, ಬಟ್ ನನ್ನ ಅನುಭವ ನನ್ನ ಅನುಭವದ ಬಗ್ಗೆ ಹೇಳಬೇಕು ಅಂತಂದರೆ ಹಲವಾರು ಸರಿ ನಾನು ರಾಮಸ್ವಾಮಿ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಧಾರಾವಾಹಿಗಳಲ್ಲಿ ಏನಾಗುತ್ತೆ ಅಂತಂದರೆ ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ, ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ. ಅಂದರೆ ಅದು ಏನಾಗುತ್ತೆ, ಅದು by by default by default ಅದು ಆ ಧಾರಾವಾಹಿ ಮುಂದೆ ನಡ್ಕೊಂಡು ಹೋಗ್ಬೇಕು, ಬಹಳ ದಿನಗಳು ನಡಿಬೇಕು ಅಂತ ಹೇಳೋದನ್ನೇ ಹೇಳ್ತಾರೆ. ಸಿನಿಮಾದಲ್ಲಿ ಅದು ಆಗೋದಿಲ್ಲ. ಸಿನಿಮಾಗೆ ಒಂದು ಟೈಮ್ ಫ್ರೇಮ್ ಇದೆ, ಒಂದು ತೊಂಬತ್ತು ನಿಮಿಷದ್ದು ಅಥವಾ ಎರಡು ಗಂಟೆನೋ ಎರಡೂವರೆ ಗಂಟೆ ಹಾಕಿ ಒಂದು ಕಥೆನ ಪ್ರಾರಂಭ ಮಾಡಿ ಕಥೆನ ಎಂಡ್ ಮಾಡೋದು ಹೇಗೆ ಅಂತ ಒಬ್ಬ ನಿರ್ದೇಶಕ ಇದ್ದು ಅದನ್ನು ಮುಗಿಸ್ಬಿಡ್ತಾರೆ. ಬಟ್ ಧಾರಾವಾಹಿನಲ್ಲಿ ಆ ಥರ ಆಗೋದಿಲ್ಲ. ಮೂಲ ನಿರ್ಮಾ ನಿರ್ದೇಶಕ ಇರ್ತಾರೆ, ಧಾರಾವಾಹಿ ನಿರ್ದೇಶಕರು ಅಂದರೆ ಎಪಿಸೋಡ್ ನಿರ್ದೇಶಕರು ಇರ್ತಾರೆ. ಆಮೇಲೆ ಅದು ಬಹಳ ದಿನ ನಡಿಬೇಕಾಗತ್ತೆ. ಆ ನಡೆಯೋ ಪ್ರಾಸೆಸ್ಸಲ್ಲಿ ನಮಗೂ ವಯಸ್ಸಾಗ್ತಾ ಆಗ್ತಾ ಸ್ಪೀಡ್ ಕಮ್ಮಿ ಆಗ್ಬಿಡುತ್ತೆ. ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಾನೊಂದು ಕಂಡೀಷನ್ ಹಾಕಿದೆ ನಾನೊಂದು ಕಂಡೀಷನ್ ಹಾಕಿದೆ ನನಗೆ ಗೊತ್ತಿತ್ತು ಈ suryavamsha ಮುಂಚೆ ಮಾಡಿ ಅದು ನಿಂತು ಹೋಗ್ಬಿಟ್ಟಿತ್ತು ಅಂತ ಕೇಳ್ಪಟ್ಟಿದ್ದೆ. ಆದರೆ ನಾನು ಬಂದ ನಂತರ ಅದು ನಿಂತು ಹೋಗಬಾರ್ದು ಅನ್ನೋದು ಒಂದು ಕಂಡೀಷನ್ ಹಾಕಿದೆ. Point number one. Point number two, ನಾನು ಬಹಳ ದಿನಗಳಿಂದ ನನ್ನ ಮನಸ್ಸಲ್ಲಿ ಇದ್ದಿದ್ದ ಒಂದು ಆಸೆ ಇತ್ತು. ಏನಪ್ಪಾ ಅಂತಂದ್ರೆ, ಕನ್ನಡದಲ್ಲಿ ಪ್ರಪ್ರಥಮವಾದ ಒಂದು ಚಾನೆಲ್ ಪ್ರಾರಂಭ ಆಗಿದ್ದು ದೂರದರ್ಶನ್ ನಂತರ ಅದು ಉದಯ ಟಿವಿ. ಆದರೂ ಅದರ ಹೆಡ್ ಆದಂಥ ಸೆಲ್ವಂ ಸರ್ ಈ ಒಂದು ಚಾನೆಲ್ ಓಪನ್ ಮಾಡೋಕೆ ಮುಂಚೆನೆ ಒಂದು ಡಿಸ್ಕಷನ್ ಬಹಳ ಒಂದು ಮೂವತ್ತು ವರ್ಷದ ಹಿಂದೆ ನಡೀತಾ ಇತ್ತು. ಅವಾಗ ಈ ಒಂದು ಚಾನೆಲ್ಗೆ ಆಲ್ರೆಡಿ ಸನ್ ಟಿವಿ ಅಂತ ತಮಿಳಲ್ಲಿ ಇತ್ತು, ಸೂರ್ಯ ಅಂತ ಮಲಯಾಳದಲ್ಲಿ, ಆಮೇಲೆ ತೆಲುಗುನಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಕನ್ನಡಕ್ಕೆ ಒಂದು ಚಾನೆಲ್ಗೆ ಹೆಸರಿಡಬೇಕಾಗಿ ಬಂದಾಗ ಅವತ್ತು ಇದಕ್ಕೆ ನಾಮಕರಣ ಮಾಡಿದವರು ಶ್ರೀನಾಥ್ ಅವರು. ಉದಯ ಅಂತಂದ್ರೆ ಉದಯ ಸೂರ್ಯ ಅಂದ್ರೆ ಸೂರ್ಯ ಉದಯಿಸ್ತಾನೆ ಅಂತ. ಸೊ ಇದರಲ್ಲಿ ಯಾರೋ ಒಬ್ರು ಹೇಳಿದ್ರು, ಸರ್ ನಿಮಗೆ ಜಾತಕ ಹೇಳ್ಬೇಕು ಅಂತಂದ್ರೆ ನಿಮ್ ಟೈಮ್ ಚೆನ್ನಾಗಿರ್ಬೇಕು ಸರ್. ಅಂದ್ರೆ ಟೈಮ್ ಯಾವಾಗ ಚೆನ್ನಾಗಿರುತ್ತೆ ಅಂದ್ರೆ ಸೂರ್ಯನ ಪವರ್ ಇದ್ದಾಗಲೇ ನಿಮ್ ಟೈಮ್ ಚೆನ್ನಾಗಿರೋದು.
ನೀವು ನೋಡ್ಕೊಂಬನ್ನಿ, ಎಲ್ಲ ನಿಮ್ಮ ಅಸ್ಟ್ರಾಲಜಿ ಅಸ್ಟ್ರಾನಮಿ ಕೇಳಿದಾಗ ಸನ್ ಪವರ್ ಅಂತ ಹೇಳ್ತಾರೆ. ಅದು ಯಾವತ್ತೂ ಅಷ್ಟೇ ಸೋಲಾರ್ ಸಿಸ್ಟಮ್ ಅಲ್ಲಿ ಅದಿದ್ದೇ ಇರುತ್ತೆ. ಆ ಪವರ್ ಇರಬೇಕಾದ್ರೆ ಅದರ ಮುಖ್ಯಸ್ಥನಾಗಿ ಸತ್ಯಮೂರ್ತಿಯಾಗಿ ನನಗೆ ಸೂರ್ಯವಂಶದಲ್ಲಿ ಮುಖ್ಯ ಪಾತ್ರ ಕೊಟ್ರಲ್ಲ, ಅದಕ್ಕೆ ನಿರ್ಮಾಪಕರಾದಂಥ ಪದ್ಮನಾಭ ಅವರಿಗೆ, ಸೆಲ್ವಂ ಸರ್ ಅವರಿಗೆ, ಹಾಗೆ ನಿರ್ದೇಶನ ಮಾಡಿದಂಥ ಹರಿ ಮತ್ತೆ ನನ್ನ ಪ್ರಕಾಶ್ ಅವರಿಗೆ ನನ್ನ ಮೊದಲನೇ ಧನ್ಯವಾದಗಳನ್ನು ಹೇಳಬೇಕು. ಎರಡನೇದೇನೆಂದ್ರೆ ನನ್ನ ಮೊಮ್ಮಗ ನನಗೆ ರಾಯನ್ ಹುಟ್ಟಿದ ಮೇಲೆ ಒಂದು ಅದೃಷ್ಟ ಬರುತ್ತೆ ಅಂತ ಹೇಳಿದ್ರು. ಖಂಡಿತವಾಗಿ ಸುಳ್ಳಿನ ಮಾತಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಒಬ್ಬನ್ನ ಕಳ್ಕೊಂಡು ಮತ್ತೆ ಒಬ್ಬನ್ನ ಪಡೆದಿದ್ದೀವಿ ನಮ್ಮ ಕುಟುಂಬದಲ್ಲಿ. ಒಬ್ಬನ್ನ ಕಳ್ಕೊಂಡ್ವಿ, ಮತ್ತೆ ಒಬ್ಬನ್ನ ಪಡೆದಿದ್ದೀವಿ. ಆ ರೀತಿ ಧಾರಾವಾಹಿನಲ್ಲೂ ಒಬ್ಬನ್ನ ಕಳ್ಕೊಂಡಿದ್ದೀನಿ. ನನ್ನ ಮಗನ ಕಳ್ಕೊಂಡೆ, ನನ್ನ ಮೊಮ್ಮಗನ ಪಡಿತಾ ಇದ್ದೀನಿ. Same repeat. ಹೀಗಾಗಿ ನನಗೆ ಒಂದು ರೀತಿಯ ರೋಮಾಂಚನ, ಒಂದು ರೀತಿ ನನ್ನದೇ ಆದಂಥ ಜೀವನದಲ್ಲಾದಂಥ ಘಟನೆಗಳು, ಹಾಗೆ ಬಹಳ ದಿನಗಳಂತ ನನ್ನ ಮಿತ್ರನಾದ ಡಾಕ್ಟರ್ ವಿಷ್ಣುವರ್ಧನ್ಗೆ ನನ್ನ ಕುಮಾರ, ಅವರ ಅಳಿಯ ಅನಿರುದ್ಧ ಮೊದಲನೇದಾಗಿ ಬೆನಕಾದಲ್ಲಿ ಕಾಲಿಟ್ಟಾಗಲೇ ಅವತ್ತೇ ಅವನಿಗೆ ಆಶೀರ್ವಾದ ಮಾಡಿದ್ವಿ. ನೀನು ಮುಂದೊಂದು ದಿನ ಬಹಳ ಉತ್ತಮವಾದ ನಟ ಆಗ್ತೀಯ ಅಂತ ಹೇಳಿದ್ದೆ. ಅದರ ಸಾರ್ಥಕತೆ ಇವತ್ತು ಅವನು ನನ್ನ ಮೊಮ್ಮಗನಾಗಿ ಸೂರ್ಯವಂಶದ ಕುಡಿಯಾಗಿ ಈ ಧಾರಾವಾಹಿಯಲ್ಲಿ ಬೆಳೀತಾ ಇದ್ದಾನೆ, ಬೆಳಗಿಸ್ತಾನೆ, ಮುಂದಿನ ದಿನಗಳಲ್ಲಿ ಬೆಳಗಿಸ್ತಾನೆ. ಹೀಗಾಗಿ ಎಲ್ಲ ಪ್ರಕಾರಗಳಲ್ಲೂ ನೋಡಿದಾಗ ಇದು ಅತ್ಯಂತ ಪ್ರಭಾವಿಕಾರಿಯಾದಂಥ ಒಂದು ಧಾರಾವಾಹಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ನನ್ನ ಸ್ನೇಹಿತ ಹೇಳ್ತಾ ಇದ್ದಾನೆ, ನೀವು ಸಿನಿಮಾ ನೋಡೋಂಗಾಗತ್ತಿಲ್ಲ ಅಂತ. ನಾನು ಇನ್ನೊಂದು ಕಂಡೀಷನ್ ಹಾಕಿದ್ದೆ. ಏನಪ್ಪ ಅಂದ್ರೆ, ನೀನು ಟಿ ವಿ ಥರ ನೀನು ಏನಾದರೂ ಧಾರಾವಾಹಿ ಥರ ತೆಗೆದ್ರೆ ಮಾಡೋದು ಕಷ್ಟಪ್ಪ, ನಾವೆಲ್ಲ ಸ್ವಲ್ಪ ಸಿನಿಮಾದವರು, ಜನ ನಮ್ಮನ್ನು ನೋಡಿದಾಗ ಏನಯ್ಯ ನೀನು I P S I A S ಎಲ್ಲ ಮಾಡ್ಬಿಟ್ಟು ತಿರ್ಗಾ ಇನ್ಸ್ಪೆಕ್ಟರ್ ಆಗ್ಬಿಟ್ಟಿಯಲ್ಲ ಅಂತ ಹೇಳ್ಬಾರ್ದು ನನ್ನ. ನೀವು ಸಿನಿಮಾದವರು ಸರ್, ಅದಕ್ಕೆ ಹೇಳಿದ್ದು ಸಿನಿಮಾ ರೀತಿನೇ ಮಾಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ಆ ರೀತಿ ಮಾಡಿದಿರ ಸರ್, ನಿಮಗೆ ಮತ್ತೊಂದು ಸಲ ಇಲ್ಲ. ಅವರು ಅಷ್ಟೇ ಪ್ರೀತಿಯಿಂದ ಅಷ್ಟೇ ಕಟ್ನೀಟಿನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇದು ಪ್ಲಸ್ ಆಗೋದು ಆಡಿಯನ್ಸ್ಗೆ. ಇದನ್ನು ನೋಡೋಕೆ ನೀವು ನೋಡಿದ್ರಲ್ಲ, ಈಗ ಟ್ರೈಲರ್ ಏನು ನೋಡಿದ್ರಲ್ಲ, ಈ ಟ್ರೈಲರ್ ಅಷ್ಟೇ ಅದ್ಭುತವಾಗಿ ಎವ್ರಿ ಎಪಿಸೋಡು ಬರುತ್ತೆ. ಎವ್ರಿ ಎಪಿಸೋಡ್ ನಾನು ಪ್ರಕಾಶ್ ಅವರೆಲ್ಲ ಯಾವತ್ತು ಯಾವುದನ್ನು ಲೈಟಾಗಿ ತಗೊಂಡಿಲ್ಲ. ಇನ್ಫ್ಯಾಕ್ಟ್ ನಾನು ಗಲಾಟೆ ಮಾಡಿ ಮಾಡಿ ಸೀನ್ಗಳಲ್ಲಿ ಹೇಳ್ತಾ ಇರ್ತೀನಿ. ಅದೇ ರೀತಿ ಅನಿರುದ್ಧ ಅಷ್ಟೇ ಪ್ರತಿ ಸೀನಲ್ಲಿ ಡೈಲಾಗ್ ಏನು ಅಂತ ಹಿಂದೆ ಏನು ಮುಂದೆ ಏನು ಯೋಚನೆ ಮಾಡಿ ಮಾಡಿ ಇದರಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದರ ಒಟ್ಟಾರೆ ವಿಷಯ ಇಷ್ಟೇ, ನಮಗೆ ಪ್ರಾಡಕ್ಟ್ ಚೆನ್ನಾಗಿರ್ಬೇಕು. ಆ ಪ್ರಾಡಕ್ಟ್ ಮೂಲಕ ಜನಗಳಿಗೆ ಇವತ್ತು ನಾವು ಏನ್ ನಾವು ಕೊಡ್ತಾ ಇದ್ವಿ ಅದ್ರ ಬಗ್ಗೆ ಒಂದು ರೀತಿ ನಮ್ಗೆ ಅಭಿಮಾನ ಇರಬೇಕು, ಅವ್ರಿಗೊಂಥರ ಸಂತೋಷ ಇರಬೇಕು. ಸೊ ಇದು ಒನ್ ವೇ ಟ್ರಾಫಿಕ್ ಅಲ್ಲ, ಟೂ ವೇ ಟ್ರಾಫಿಕ್. ಇದರಲ್ಲಿ ಮತ್ತೊಬ್ಬ ಹೀರೋ ಯಾರು ಅಂದ್ರೆ ನಮ್ಮ ರೈಟರ್ ಯೋಗಾನಂದ್ ಅವರು. ಸರ್ ನಿಂತ್ಕೊಳ್ಳಿ ಸರ್, ಪರವಾಗಿಲ್ಲ.
ನೀವ್ಯಾಕೆ ಸರ್ ಅಲ್ಲಿ ಕೂತಿದ್ದೀರಾ? ಬನ್ನಿ ಬನ್ನಿ ಇಲ್ಲಿ ಬನ್ನಿ ಬನ್ನಿ ಸರ್. ಅವರ ಒಂದು ಡೈಲಾಗ್ ಇದೆಯಲ್ಲ, ಅದ್ಭುತವಾದ ಡೈಲಾಗ್. ಅವರ ಬರವಣಿಗೆ ಇದೆಯಲ್ಲ, ಅದ್ಭುತವಾದ ಬರವಣಿಗೆ. ಬಹಳ ಚೆನ್ನಾಗಿ ನಾನು ಸುಮಾರು ಐವತ್ತು ವರ್ಷಗಳಿಂದ ಸಿನಿಮಾದಲ್ಲಿ ಹಲವಾರು ಡೈಲಾಗ್ನ ಹೇಳಿದ್ದೀನಿ. ಆ ಚಿ ಉದಯಶಂಕರ್ ಬರ್ದಿರ್ಬೋದು, ಆಮೇಲೆ ಅನೇಕ ಜನ ಡೈಲಾಗ್ ರೈಟರ್ಸ್ ಬರ್ದಿರ್ಬೋದು. ಆದರೆ ಒಂದು ರೀತಿ ಫೈರ್, ಬೆಂಕಿ ಚೆಂಡು, ಆ ರೀತಿಯಾದ ಒಂದು ಡೈಲಾಗನ್ನು ಬರೆಯುವಂಥ ಮಹಾನುಭಾವ ಯೋಗಾನಂದ್ ಅವರು. ಆದರೆ ಅದೇ ರೀತಿ ನಮ್ಮ ಕ್ಯಾಮ್ರಾಮನ್ ಅಷ್ಟೇ, ಯೋಗಿನ ಶಿವು ಶಿವು ಬನ್ನಿ ಬನ್ನಿ. ಯಾಕೆಂದ್ರೆ ಈ ತಂಡದಲ್ಲಿ ನಾನೇ ಹಿರಿಯ, ಆದರೆ ನಾನು ಆಸೆ ಪಡೋದೇನೆಂದ್ರೆ legacy legacy should pass on ಅಂತ. ನಾವು ಎಷ್ಟೇ ಮಾಡಿದ್ರು ನಮ್ದೆಲ್ಲ ಆಶೀರ್ವಾದ ಇವ್ರಿಗಷ್ಟೇ. ನಾನು ಕನಸು ಕಾಣ್ತಾ ಇರೋದಂದ್ರೆ ನನ್ನ ಕುಡಿ ಬರಬೇಕು, ಅವನು ಮುನ್ನಡ್ಸ್ಕೊಂಡು ಹೋಗ್ಬೇಕು. ಈಗ ಶಕ್ತಿ ಕಮ್ಮಿ ಇದೆ, ದುಷ್ಟ ಶಕ್ತಿಗಳು ಜಾಸ್ತಿ ಆಗಿದೆ, ಇದಕ್ಕೆಲ್ಲ ಒಂದು ಮಟ್ಟ ಹಾಕಬೇಕು ಅಂತಂದ್ರೆ ನನ್ನ ಸೂರ್ಯ ವಂಶದ ಕುಡಿ ಸೂರ್ಯ ಬರಬೇಕು ಅಂತ ಕಾಯ್ತಿದ್ನಲ್ಲ, ಅದೇ ರೀತಿ ಜನನೂ ಕಾಯ್ತಿರ್ತಾರೆ ಈ ಧಾರಾವಾಹಿ ನೋಡೋದಕ್ಕೆ. ಮೊದಲನೇದಾಗಿ ನಮ್ಗೆಲ್ಲ ಪ್ಲಸ್ ಆಗಿರೋದೇನೆಂದ್ರೆ ಪವರ್ಫುಲ್ ಟೈಟಲ್ suryavamsha. ಎರಡನೇದು ಅದರ ಟೀಮು, ಇಲ್ಲಿ ಕೂತಿರೋರೆಲ್ಲರೂ ಅನುಭವ. ಅದು ರಾಮಸ್ವಾಮಿ ಎಲ್ಲ ಬಹಳ ಸೀನಿಯರ್ಸ್ ಅವರೆಲ್ಲ ನಮ್ಗೆ. ಯಾಕೆಂದ್ರೆ ಇದರಲ್ಲಿ ನಾವು ಮುಖ್ಯ ಪಾತ್ರ ಮಾಡಿದ್ರು ಅವ್ರು ಸುಮಾರು ಧಾರಾವಾಹಿಗಳಲ್ಲಿ ಮಾಡಿ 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 ಅವ್ರಿಗೆ ಅನುಭವ ಆಗ್ಬಿಟ್ಟಿದೆ. ಸೊ ಹೀಗಾಗಿ ನಾನು ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ಈಗ ಆಲ್ರೆಡಿ ತಡಾನೂ ಆಗಿದೆ. ಒಂದಂತೂ ಗ್ಯಾರಂಟಿ, ನಾನು ಏನು ಕಂಡೀಷನ್ ಹಾಕಿದ್ದೀನಿ ಅದನ್ನು ಪೂರೈಸಿದ್ದಾರೆ, ಅದಕ್ಕೆ ಧನ್ಯವಾದಗಳು. ನೀವು ಧಾರಾವಾಹಿನ ಸಿನಿಮಾ ಥರ ನೋಡ್ತೀರಾ, ಅದ್ರಲ್ಲಿ ಎರಡು ಮಾತಿಲ್ಲ. ಯಾಕೆಂದ್ರೆ ಇವತ್ತು ಆ ಸ್ಪೀಡ್ ಇರಬೇಕು, ಆ ಎನರ್ಜಿ ಇರಬೇಕು, ಆ ಬಂಡವಾಳ ಆ ರೀತಿ ಇರಬೇಕು. ನಾವು ಯಾರಿಗೂ ಕಮ್ಮಿ ಇಲ್ಲ ಸರ್, ಕನ್ನಡದವರು ನಾವು ಯಾರಿಗೂ ಕಮ್ಮಿ ಇಲ್ಲ. ನೀವು ನೋಡಿದ್ರೆ ಇದನ್ನ ಒಂದು ಮಾದರಿಯಾಗಿ ಹೇಳಿ ನಾವು ಹೇಳಬೇಕು ಅಂತಂದ್ರೆ, ಏನು ಹಿಂದಿನಲ್ಲಿ ಮಾಡ್ತಾರೆ, ತೆಲುಗುನಲ್ಲಿ ಮಾಡ್ತಾರೆ, ಆ ತಮಿಳಲ್ಲಿ ಮಾಡ್ತಾರೆ ಅಂತ ಅನ್ಕೋಬೇಡಿ. ಕನ್ನಡದ ಕಿಚ್ಚಿದೆ ಇದರೊಳಗೆ, ಕನ್ನಡದ ಒಂದು ಪವರ್ ಇದೆ ಇದರೊಳಗೆ. ಹಾಗಾಗಿ ಒಬ್ಬ ಕನ್ನಡಿಗನಾಗಿ ನಾನು ಹೆಮ್ಮೆ ಪಡ್ತೀನಿ, ನಾವು ಯಾರಿಗೂ ಕಮ್ಮಿ ಇಲ್ಲ ಸರ್. suryavamsha ಅದಕ್ಕೆ ಸಾಥ್ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಯಾಕೆಂದ್ರೆ ಇನ್ನು ಅನೇಕ ಜನ ಮಾತಾಡೋರಿದ್ದಾರೆ. ನನಗೆ ಮತ್ತೊಮ್ಮೆ ಮಗದೊಮ್ಮೆ ಸೆಲ್ವಂ ಸರ್ ಅವ್ರಿಗೆ ನನ್ನ ಧನ್ಯವಾದಗಳು. ಯಾಕೆಂದ್ರೆ ಅವರು ಒಂದು ನಂಬಿಕೆಯಿಂದ ಈ ಧಾರಾವಾಹಿನಲ್ಲಿ ಪಾತ್ರಕ್ಕೆ ಅವಕಾಶ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಪದ್ಮನಾಭ ಸರ್ ಅವರು, ಅದೇ ರೀತಿ ಹರಿ ಸಂತು ಅವರು, ಅದೇ ರೀತಿ ನನ್ನ ಅನಿರುದ್ಧ್ ಅವರು ಅಷ್ಟೇ. ಮೇಲಾಗಿ ಇವೆಲ್ಲ ನಮ್ಮ ಅಶ್ವಿನಿ ಅದ್ಭುತವಾಗಿ ಅಭಿನಯಿಸಿದ್ದಾಳೆ. ಒಟ್ಟಾರೆ ಹೇಳೋದು ಆಲ್ರೌಂಡರ್ಸ್ ನಾವೆಲ್ಲ. ಅವನು ಹೊಡಿತಾನೆ, ನಾವು ಕ್ಯಾಚ್ ಹಿಡಿತೀವಿ, ಇಲ್ಲಾಂದ್ರೆ ವಿಕೆಟ್ ಬೀಳಿಸ್ತೀವಿ. ಈ ರೀತಿಯಾಗಿ ಒಗ್ಗಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದೇ ರೀತಿಯಾಗಿ ಇದು ಮುಂದಿನ ದಿನಗಳಲ್ಲೂ ಹೀಗೆ ನಡೆಯುತ್ತೆ ಅಂತ ಹೇಳ್ತಾ ಆಲ್ the best ಅಂತ ಹೇಳ್ತೀನಿ ನಮ್ಮ ಎಲ್ಲ ಯಂಗ್ಸ್ಟರ್ಸ್ಗೆ. ಧನ್ಯವಾದಗಳು. Thank you.